ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಚಾರುಗೆ ಅನುಮಾನ ಬರೋ ಎಲ್ಲ ಘಟನೆಗಳು ಕೂಡ ನಡೀತಾ ಇದೆ. ಜೊತೆಗೆ ಸಾಕಷ್ಟು ಕ್ಲೂಸ್ ಕೂಡ ಸಿಗ್ತಾ ಇದೆ. ಆ ಒಂದು ಹಿಂಟ್ಸ್ನೊಂದಿಗೆ ಚಾರು ತನ್ನ ಮನೆಯಲ್ಲಿರೋದು ಚಾರಿ ಅಲ್ಲ ಅನ್ನೋದನ್ನ ಫೈಂಡ್ ಔಟ್ ಮಾಡ್ತಾಳ. ಆ ಕಡೆ ಚಾರಿ ತನ್ನ ಮನೆಗೆ ವಿಷಯ ತಿಳಿಸೋದಕ್ಕೆ ಹುಡುಕಿರೋ ಒಂದು ದಾರಿಯನ್ನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಕೇಕೆ ವೈಶ್ವಕ ಮಾತನ್ನ ಕಟ್ಕೊಂಡು ನಾರಾಯಣ ಶಾಸ್ತ್ರಿಗಳಿಗೆ ಕೊಲ್ಲೋಕ್ ಬರ್ತಾನೆ. ಆದ್ರೆ ದೇವರ ಅದೃಷ್ಟ, ನಾರಾಯಣ ಶಾಸ್ತ್ರಿಗಳು ಬಚಾವಾಗ್ತಾರೆ. ಆದ್ರೆ ಬಚಾವಾಗೋದ್ರ ಜೊತೆಗೆ ಎಲ್ರಿಗೂ ಕೂಡ ಗೊತ್ತಾಗ್ಬಿಡತ್ತ. ಆದ್ರೆ ಅಲ್ಲಿ ರಾಮಾಚಾರಿ ಇದ್ದ ಅಂತ ಗೊತ್ತಾಗತ್ತೆ. ಬಟ್ ಅವನೇ ಮಾವಂಗೆ ತೊಂದರೆ ಮಾಡ್ತಾನೆ ಅನ್ನೋದು ಹೆಂಡತಿಗಾಗ್ಲಿ ಅಮ್ಮಂಗಾಗ್ಲಿ ಗೊತ್ತಾಗೋದೇ ಇಲ್ಲ. ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತ ಪ್ಯಾನಿಕ್ ಆಗ್ತಿದ್ದಾರೆ. ನಂತರ ಈ ಕಡೆ ಕೇಕೆ ಬಂದತೆ, ಏನಿದು, ಯಾಕೆ ನನ್ನಿಂದ ಈ ರೀತಿ ಆಗ್ತದ? ನನ್ಗೆ ಯಾವತ್ತೂ ಕೂಡ ಒಂದು ಮರ್ಡರ್ ಮಾಡಬೇಕಿದ್ರು ನನ್ನ ಕೈಕಾಲು ನಡಗ್ಲೇ ಇಲ್ಲ. ಆದರೆ ಈ ಮನುಷ್ಯನ ವಯಸ್ಸಾಗಿದೆ, ಉಸಿರು ಕಟ್ಸಿದ್ರೆ ಸತ್ತು ಹೋಗ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಅಂಥದ್ರಲ್ಲಿ ಆ ಮನುಷ್ಯನ ಗಟ್ಟಿ ಇದೆಯೋ ಜೀವ, ಅಥವಾ ನನ್ನಿಂದಾನೇ ಸಾಧ್ಯ ಆಗ್ಲಿಲ್ವೋ, ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಕೇಕೆ ಅನ್ಕೋತಿದ್ದಾನೆ. ಜೊತೆಗೆ ಫಸ್ಟ್ ಟೈಮ್ ನನಗೆ ಈ ರೀತಿ ತಡೀತಾ ಇರೋದು ಯಾಕೆ ಈ ರೀತಿ ಆಗ್ತದೆ ಅಂತ ಅರ್ಥ ಆಗ್ತಿಲ್ಲ ಅನ್ಕೋತಿದ್ದಾನೆ. Because ಯಾಕೆ ಆ ರೀತಿ ಆಗ್ತಿಲ್ಲ ಅಂದರೆ ಸ್ವಂತ ತಂದೆನೇ ಕೊಲ್ಲೋಕೆ ಹೋಗಿರೋದು ಕೇಕೆ. ಅವನಿಗೆ ತಂದೆ ಅನ್ನೋದು ಗೊತ್ತಿಲ್ಲ ಅಂದ್ರೂ ಅವನ ಸಬ್ಕಾನ್ಷಿಯಸ್ ಮೈಂಡ್ಗೆ ಆ ಒಂದು ಎಮೋಷನ್ಸ್ ಟಚ್ ಆಗ್ತಾ ಇದೆ. ಹಾಗಾಗಿ ಅವನಿಂದ ಅದು ಆಗ್ತಾ ಇಲ್ಲ. ಅಷ್ಟರಲ್ಲಿ ಈ ಕಡೆ ವೈಶ್ವಕ ಬಂದಿದ್ದೆ, ಸಿಕ್ಸ್ ಹಾಕ್ಬಿಡ್ತಿದ್ಯಲ್ಲ ಒಮ್ಮೆನೆ ನನ್ನನ್ನು ನಿನ್ನನ್ನು ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೋತಿದ್ವಿ. ಗಂಡ ಮಲ್ಗಿರ್ಬೇಕಿದ್ರೆ ಪಕ್ಕದಲ್ಲಿ ಅತ್ತೆ ಮಲ್ಗಿರ್ತಾರೆ ಅಂತ ಗೊತ್ತಿರುತ್ತಲ್ವ, ಈ ಟೈಮಲ್ಲಿ ಹೋಗಿ ಮುಸ್ ಮುಗ್ಸೋಕ್ ಹೋಗಿದ್ಯಲ್ಲ, ನಿಂಗೇನು ತಲೆ ಕೆಟ್ಟಿದ್ಯಾ? ಆ ರೀತಿ ನೀನು ಮುಗಿಸ್ಬೇಕು ಅಂತ ಅನ್ಕೊಂಡಿದ್ರೆ ನಾನು ಹೇಳಿದ ಪ್ಲಾನ್ ಪ್ರಕಾರ ನಾನೇ ನಿನಗೆ ಒಂದು ಅವಕಾಶ ಕಲ್ಪನೆ ಮಾಡ್ಕೊಡ್ತದೆ, ಒಂದು ಅವಕಾಶ ಕಲ್ಪಿಸ್ತದೆ. ಇನ್ನೊಮ್ಮೆ ನೀನೇನಾದರೂ ಪ್ಲಾನ್ ಮಾಡಬೇಕಿದ್ರೆ ನನ್ನ ಹತ್ರ ತಿಳಿಸು, ಆಗ ಮನೆಯವರೆಲ್ಲರೂ ಕೂಡ ಆಚೆ ಕಳಿಸ್ತೀನಿ, ಆವಾಗ ನೀನು ಏನು ಬೇಕು ಮಾಡಬಹುದು ಅಂತ ಹೇಳ್ತಾಳೆ. ನಂತರ ಈ ಕಡೆ ಒಳಗಡೆ ನಾರಾಯಣ ಶಾಸ್ತ್ರಿಗಳಿಗೆ ಏನದು ರಾಮಾಚಾರಿ ಯಾಕೆ ಆ ವೈಶಾಖನ ಜೊತೆ ಸೇರ್ಕೊಂಡಿದ್ದಾನೆ, ನನ್ನ ಜೀವ ಯಾಕೆ ತೆಗಿಯೋದು ಪ್ರಯತ್ನ ಪಡ್ತಿದ್ದಾನೆ ಅಂತ ಪ್ಯಾನಿಕ್ ಆಗ್ತಿದ್ದಾರೆ. ಈ ಕಡೆ ಜಾನಕಿ, ನಮ್ಮ ಮಗನಿಗೆ ನಾನು ಭಯ ಪಡಬೇಕಿದೆ, ಇಷ್ಟು ದಿನ ಸೊಸೆಗೆ ಭಯ ಪಡಬೇಕಿತ್ತು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಇಲ್ಲ, ಇವ್ನು ನನ್ನ ಮಗ ಆಗೋಕೆ ಸಾಧ್ಯನೇ ಇಲ್ಲ, ನನ್ನ ಮಗ ಇಂಥ ಕೆಲಸ ಮಾಡೋವನೇ ಅಲ್ಲ, ಇವನು ಯಾರೋ ನನ್ನ ಮಗನ ಥರನೇ ಇರೋ ಭೂತ, ಇವ್ನು ನನ್ನ ಮಗ ಆಗೋಕೆ ಸಾಧ್ಯನೇ ಇಲ್ಲ ಅಂತ ಫೈನಲಿ ಶಾಸ್ತ್ರಿಗಳಿಗೆ ಸತ್ಯ ಗೊತ್ತಾಗೇ ಬಿಡುತ್ತೆ, ಮನೇಲಿರೋದು ಚಾರಿ ಅಲ್ಲ ಮತ್ಯಾರು ಅಂತ. ನನ್ನನ್ನು ಕೊಲ್ಲೋಕ್ಕೋಸ್ಕರನೇ ಈ ಕಡೆ ವೈಶ್ವಕ ಕರ್ಕೊಂಡು ಬಂದಿದ್ದಾಳೆ ಅಂತ ನಾರಾಯಣ ಶಾಸ್ತ್ರಿಗಳು ಅನ್ಕೊಂಡಿದ್ದಾರೆ. ನಂತರ ವೈಶ್ವಕ ಕಿಕೆ ಇಬ್ರು ಕೂಡ ಬರ್ತಾರೆ. ಇಲ್ಲಿ ನಾರಾಯಣ ಶಾಸ್ತ್ರಿಗಳು ತುಂಬಾನೇ ಒದ್ದಾಡ್ತಿದ್ದಾರೆ. ಯಾಕೆ ಮಾವ ಏನಾಯ್ತು ಅಂತ ಕೇಳ್ತಿದ್ರೆ ಈ ಕಡೆ ಜಾನಕಿ ಅವರು ಯಾಕ್ರಿ ಇಷ್ಟೊಂದು ನಡಕ್ತಿದಾರ, ಯಾಕೆ ಏನಾಗ್ತದೆ ಅಂತದಾಗ ಈ ಕಡೆ ರಾಮಾಚಾರಿ ಕಡೆ ಬೊಟ್ಟು ಮಾಡಿ ತೋರಿಸ್ಬಿಡ್ತಾರೆ. ಏನದು ರಾಮಾಚಾರಿ, ನಿನ್ನ ಹತ್ರ ಯಾಕೆ ಬೊಟ್ಟು ಮಾಡಿ ತೋರಿಸ್ತಿದ್ದಾರೆ ಅಂತ ಕೇಳ್ತಿದ್ದಾಳೆ ಚಾರು. ಅದು ನನಗೂ ಗೊತ್ತಿಲ್ಲ ಅಂತ ಕೇಕೆ ಹೇಳ್ತಿದ್ದಾನೆ, ನಡಗ್ತಿದ್ದಾನೆ. ಈ ಕಡೆ ವೈಶ್ವಕ ಕೂಡ ಹೆದರುತ್ತಿದ್ದಾಳೆ, ಎಲ್ಲಿ ವಿಶ್ವ ಹೇಳ್ಬಿಟ್ರೆ ಅಂತ. ಈ ಕಡೆ ದೇವ್ರೆ, ಚಾರು ಜೊತೆ ಈ ಮನುಷ್ಯ ಹೇಗೆ ನಡ್ಕೋತಿದ್ದಾನೆ ಈ ಭೂತ ಗೊತ್ತಿಲ್ಲ, ನನ್ನ ಮನೆಯವ್ರಿಗೆಲ್ಲ ಹೇಳಬೇಕು, ನನ್ನ ಮಗ ಮನೇಲಿಲ್ಲ, ನನ್ನ ಮಗನ ವೇಷದಲ್ಲಿ ಬೇರೆ ಯಾವುದೋ ವ್ಯಕ್ತಿ ಬಂದಿದ್ದಾನೆ, ಇವನು ಭೂತ ಅಂತ. ದೇವ್ರೆ, ದಯವಿಟ್ಟು ಈ ಮಾತುಗಳನ್ನ ಹೇಳೋದಕ್ಕೆ ನನಗೆ ಬಾಯಿ ಕೊಡಪ್ಪ. ಕೈಗಳೆಲ್ಲ, ಕಾಲ್ಗಳೆಲ್ಲ, ಬಾಯಿಲ್ಲ, ಈ ವಿಷಯ ಏಕೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ವಿಷಯ ಹೇಳೋ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಬಟ್ ಅವರಿಂದ ಸಾಧ್ಯ ಆಗೋದೇ ಇಲ್ಲ. ತಕ್ಷಣ ಈ ಕಡೆ ರಾಮಾಚಾರಿ ಬಾ ರಾಮಾಚಾರಿ, ಅವ್ರ ಕೈಕಾಲನ್ನ ಒತ್ತು ಅಂತ ಜಾನಕಿ ಅವ್ರು ಕರೆದ್ರೆ ಕೈಗಳನ್ನ ಬಿಗಿದು ಇಟ್ಕೋತಾನೆ, ನಡುಗ್ತಿರೋ ಕೈಗಳನ್ನ. ಈ ಕಡೆ ಒಮ್ಮೆ ನೋಟ ಕೊಡ್ತಿದ್ದಾಗೆ ಶಾಸ್ತ್ರಿಗಳಿಗೆ ಹೆದರಿಕೆನೆ ಆಗ್ಬಿಡುತ್ತೆ ಅಂತ ನೋಟ ಕೇಕಿದು. ಆದ್ರೆ ಇಲ್ಲಿ ಚಾರುಗೆ ಯಾಕೆ ರೀತಿ ಆಗ್ತದೆ? ಮೊದಲು ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡೋಕೆ ಮುಂದಾಗ್ತಾಳೆ. ಆದ್ರೆ ವೈಶ್ವಕ, ಏನ್ ಮಾಡೋಕ್ ಹೊರಟಿದ್ಯಾ ಚಾರು, ಕಾಲ್ ಮಾಡೋಕ್ ಹೊರಟಿದ್ಯಾ? ಡಾಕ್ಟರ್ ಅವತ್ತು ಹೇಳಿದ್ರಲ್ವಾ ನಿಮ್ಮ ಮಾವಂಗೆ ಎಲ್ಲ ಕೂಡ ಹುಷಾರಾಗ್ತಿದ್ದಾರೆ, ಹಳೇದೆಲ್ಲ ನೆನಪಾಗ್ತದೆ, ಏನೇ ಆಗ್ತಿದ್ರು ಎಲ್ಲ ಒಳ್ಳೆ ಬೆಳವಣಿಗೆ ಅಂತ. ಮಾವಂಗೆ ಹಳೇದೆಲ್ಲ ನೆನಪಾಗ್ತಿರ್ಬಹುದು, ಅದಕ್ಕೋಸ್ಕರ ಈ ರೀತಿ ಆಗ್ತದೆ. ಅದಕ್ಕೋಸ್ಕರ ನೀನು ಡಾಕ್ಟರ್ಗೆ ಹೋಗಿ ಕಾಲ್ ಮಾಡೋದ, ಆ ರೀತಿ ಯಾವುದೇ ರೀತಿ ಕಾಲ್ ಮಾಡಬೇಡ, ಮಾವ ಹುಷಾರಾಗ್ತಿದ್ದಾರೆ ಅಂತ ಹೇಳಿ ಕಾಲ್ ಮಾಡೋದನ್ನ ಕೂಡ ವೈಶ್ವಕ ತಡೆದು ಬಿಡ್ತಾಳೆ. ನಂತರ ಆ ಕಡೆ ರಾಮಾಚಾರಿ ಜೈಲಲ್ಲಿ ಎಷ್ಟೇ ಮನ್ಸಿಗೆ ಪೆಟ್ಟಾಗ್ತಾ ಇದ್ರು ಕೂಡ, ಎಷ್ಟೇ ದೇಹಕ್ಕೆ ಒದೆ ಬೀಳ್ತಾ ಇದ್ರು ಕೂಡ ಮನ್ಸನ್ನ ಗಟ್ಟಿ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ದಾನೆ. ಅದಕ್ಕೋಸ್ಕರ ಏಕಾಗ್ರತೆ ಮಾಡ್ತಿದ್ದಾನೆ, ಧೈರ್ಯದ ಶ್ಲೋಕನ ಹೇಳ್ತಿದ್ದಾನೆ, ತನ್ನ ಒಳ ಮನಸ್ಸನ್ನ ಸಬ್ಕಾನ್ಶಿಯಸ್ ಮೈಂಡನ್ನ ಗಟ್ಟಿಗೊಳಿಸ್ಕೊತಿದ್ದಾನೆ. ಏನೇ ಆದ್ರೂ ಹೆದ್ರದೆ ಎದೆಗುಂದದೆ ಅದಕ್ಕೆ ಹೋರಾಡಬೇಕು ಅನ್ನೋ ಕಾರಣಕ್ಕೋಸ್ಕರ. ನಂತರ ಈ ಕಡೆ ಚಾರು ಕನ್ಸು ಬೀಳುತ್ತೆ. ಚಾರು ನೆನ್ಸ್ಕೊಂಡು ಮತ್ತಷ್ಟು ಅಪ್ಸೆಟ್ ಆಗ್ತಾನೆ. ಮುದ್ದು ಮುದ್ದು ಪೆದ್ದು ಪೆದ್ದಾಗಿ ಚಾರು ಆಡುವುದೆಲ್ಲ ಕಡೆ ಕನ್ಸಲ್ಲಿ ಬಿದ್ದು ಬಿಡುತ್ತೆ. ಅವ್ನಿಗೆ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ, ಅದಕ್ಕೋಸ್ಕರನೇ ಚಾರು ಕನ್ಸಲ್ಲಿ ಬಂದಿದ್ದು. ಒಮ್ಮೆಲೆ ಚಾರು ನೆನಪಲ್ಲೇ ಕಳೆದು ಹೋಗ್ಬಿಡ್ತಾನೆ ರಾಮಾಚಾರಿ. ನಂತರ ಈ ಕಡೆ ಬೆಳಗ್ಗೆ ಆಗ್ತದೆ. ಬೆಳಗ್ಗೆ ಆಗ್ತಿರ್ಬೇಕಿದ್ರೇನೆ ಈ ಕಡೆ ಜಾನಕಿ ಅವರು ಚಾರು ಹತ್ರ ಒಂದು ಇಂಪಾರ್ಟೆಂಟ್ ವಿಷಯನ ತಿಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಕಡೆ ನೋಡು ಚಾರು, ನನಗೆ ಇಬ್ರು ಗಂಡು ಮಕ್ಕಳಲ್ಲ, ಮೂವರು ಗಂಡು ಮಕ್ಕಳು. ಆದರೆ ಒಂದು ಮಗು ಜಾತ್ರೆಗೆ ಹೋಗಿದ್ದಾಗ ಅಲ್ಲೇ ಕಳೆದು ಹೋಯ್ತು. ನನ್ನ ಮುತ್ತು ಅದು. ಅವನು ನೋಡೋಕೆ ರಾಮಾಚಾರಿ ಥರನೇ ಇದ್ದ. ಯಾಕಂದರೆ ಅವರಿಬ್ರು ಅವಳಿ ಚವಳಿ ಮಕ್ಕಳು, ಒಂದು ಮಗು ಕಳ್ಕೊಂಬಿಟ್ಟೆ ನಾನು ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಶಾಕ್ ಆಗ್ತಿದೆ ಚಾರುಗೆ. ಏನು ಹೇಳ್ತಿದ್ರ ಅತ್ತ, ರಾಮಾಚಾರಿ ಅವಳಿ ಚವಳಿನ, ರಾಮಾಚಾರಿ ಥರ ಮತ್ತೊಬ್ರಿದ್ರ ಅಂತ. ಹೌದು ಚಾರು, ರಾಮಾಚಾರಿ ಅವಳಿ ಚವಳಿ ಇಬ್ರು ಕೂಡ ನೋಡೋಕೆ ಒಂದೇ ಥರ ಇದ್ರು. ಜಾತ್ರೆಲಿ ಕಳ್ಕೊಂಬಿಟ್ಟೆ. ನನ್ನ ಮಗ ಬರ್ತಾನೆ ಅಂತ ಕಾಯ್ತಾನೆ ಇದ್ದೆ. ಆದ್ರೆ ನನ್ನ ಮಗ ಬರ್ತಾನೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ಜೀವ ಉಸಿರು ಬಿಡೋದ್ರೊಳಗೆ ಆ ನನ್ನ ರತ್ ರತ್ನ ನಾನು ನೋಡ್ಬೇಕು ಅನ್ನೋದ ನನ್ನ ಆಸೆ, ನಿಮ್ಮ ಮಾವನ ಆಸೆ ಕೂಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಯ್ಯೋ ಅತ್ತೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ಮಾವ ಹುಷಾರಾಗ್ತಾರೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಅಂಥದ್ರಲ್ಲಿ ಮಾವನೇ ಹುಷಾರಾಗಿದ್ದಾರೆ ಅಂದಮೇಲೆ ನಿಮ್ಮ ಮಗ ಸಿಗೋದಿಲ್ವಾ? ಖಂಡಿತ ನಿಮ್ಮ ಮಗ ಸಿಕ್ಕೇ ಸಿಗ್ತಾನೆ, ಯಾವುದೇ ರೀತಿಲೂ ಹೋಪ್ಸ್ ಕಳ್ಕೋಬೇಡಿ ಅಂತ ಹೇಳಿ ಅತ್ತೆಗೆ ಭರವಸೆನ ತುಂಬ್ತಾಳೆ.
ಆದ್ರೆ ಕೇಕೆ ಆಲ್ರೆಡಿ ಮನೇಲಿದ್ದಾನೆ, ಕಳೆದು ಹೋದ ಮಗ ಮನೆಗೆ ಬಂದಿದ್ದಾನೆ. ಆದ್ರೂ ಕೂಡ ಯಾವ ಸುಳಿವು ಕೂಡ ಇಲ್ಲ ಅಪ್ಪ ಅಮ್ಮಂಗೆ. ನಂತರ ಈ ಕಡೆ ರಾಮಾಚಾರಿ ಫ್ರೆಂಡ ಅವರ ಫ್ರೆಂಡ್ ಅಲ್ಲೇ ಇರೋ ಕೈದಿ ಒಬ್ರು ಬಿಡುಗಡೆಯಾಗಿ ಹೋಗ್ತಿದ್ದಾರೆ. ನಾನಿಂದು ಬಿಡುಗಡೆ ಆಗ್ತಿದ್ದೀನಿ ಅಂತ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ. ಅದನ್ನ ನೋಡಿ ಅವ್ರ ಫ್ರೆಂಡ್ ರಾಮಾಚಾರಿ ಹತ್ರ ಬಂದು, ನೋಡಿದ್ಯಾ ರಾಮಾಚಾರಿ, ಇಲ್ಲಿಂದ ಹೋಗ್ತಿದ್ದೇನೆ, ಹೊರಗಡೆ ಹೋಗ್ತಿದ್ದೇನೆ, ಬಿಡುಗಡೆ ಆಗ್ತಿದ್ದೀನಿ ಅಂತ ಎಷ್ಟು ಸಂಭ್ರಮದಿಂದ ಕುಣಿದಾಡ್ತಿದ್ದಾನೆ ಅಂತ ಕೇಳ್ತಿದ್ದಾಗೆ ಈ ಕಡೆ ಚಾರಿಗೆ ಒಂದು ಆಲೋಚನೆ ಹೋಗ್ತದೆ. ಏನಿದು, ಇವ್ರು ಹೊರಗಡೆ ಹೋಗ್ತಿದ್ದಾರೆ, ಇವ್ರಿಗೆ ಏನಾದರೂ ನಾನಿಲ್ಲಿದ್ದೀನಿ ಅನ್ನೋ ವಿಷಯನ ಮನೆಯವ್ರಿಗೆ ಮುಟ್ಸೋ ಪ್ರಯತ್ನ ಮಾಡಿದ್ರೆ ಖಂಡಿತ ಅವ್ರಿಗೆ ಗೊತ್ತಾಗತ್ತೆ. ಚಾರು ಮೇಡಮ್ಗೆ ಅವತ್ತು ನಾನು ಹೇಳಿದ ಮಾತು ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲ ಇದೇ ಸರಿಯಾದ ದಾರಿ ಅಂತ ಅಂದ್ಕೊಂಡು ಹೋಗ್ತಿರೋ ವ್ಯಕ್ತಿಗೆ ತಾನು ಇಲ್ಲಿದ್ದೀನಿ ಅನ್ನೋ ವಿಷಯನ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ನಂತರ ಈ ಕಡೆ ಮಾನ್ಯತವರು, ಆ ಮನೇಲಿ ಏನಾಗ್ತದೆ, ನನ್ನ ಬೇಬಿ ನನ್ನ ಮನೆಗೆ ಬರಬೇಕು, ನನ್ನ ಬೇಬಿ ನನ್ನ ಮನೆಗೆ ಬಂದರೆ ಅದಕ್ಕಿಂತ ನನಗೆ ಬೇರೆ ಖುಷಿನೇ ಇಲ್ಲ. ಕೇಕೆ ತನ್ನ ಆಟನ ಶುರು ಮಾಡ್ಕೊಂಡಿರ್ತಾನೆ. ಖಂಡಿತ ಅವನು ಇರಿಟೇಟ್ ಆಗೋಕೆ ಶುರು ಮಾಡ್ಕೊಂಡಿರ್ತಾನೆ ನಮ್ಮ ಚಾರುಗೆ. ಖಂಡಿತ ನನ್ನ ಗಂಡ ರಾಮಾಚಾರಿ ಒಳ್ಳೆಯವನು, ದೊಡ್ಡ ಮನುಷ್ಯ, ಹಾಗೆ ಹೀಗೆ ಅಂತ ಹೇಳ್ತಿದ್ದ ಚಾರು ಈ ಕೇಕೆ ಆಡೋ ಅವತಾರನ ನೋಡಿ ಎಲ್ಲಿಂದ ಕಟ್ಕೊಂಡಪ್ಪ ಇವನ್ನ ಅಂತ ಬೇಸತ್ತು ಒಮ್ಮೆಲೆ ಆ ಮನೆ ಬಿಟ್ಟು ನನ್ನ ಮನೆಗೆ ಬರಬೇಕು, ಖಂಡಿತ ಆ ರೀತಿ ಆಗೇ ಆಗತ್ತೆ. ಆಲ್ರೆಡಿ ನನ್ನ ಮಗಳಿಗೆ ಬೇಸತ್ತಿರುತ್ತೆ ಅಂತ ಅನ್ಕೊಂಡಿದ್ದೆ, ಒಮ್ಮೆ ಅಲ್ಲಿ ಏನಾಗ್ತಿದೆ ಅಂತ ತಿಳ್ಕೋಬೇಕು ಅಂತ ಅನ್ಕೊಂಡೆ. ಚಾರು ಕಾಲ್ ಮಾಡ್ತಾರೆ. ಈ ಕಡೆ ಚಾರು ತನ್ನ ಅಮ್ಮನ ನಂಬರ್ ನೋಡುತ್ತೆ, ಕಾಲ್ನ ಕಟ್ ಮಾಡ್ತಿದ್ದಾಳೆ, ಇವ್ರು ಯಾಕೆ ನನಗೆ ಕಾಲ್ ಮಾಡ್ತಿದ್ದಾರೆ ಅಂತ ಮತ್ತೆ ಮತ್ತೆ ಕಾಲ್ನ ಟ್ರೈ ಮಾಡ್ತಿದ್ದಾರೆ ಮಾನ್ಯತಾ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಚಾರು ತನ್ನ ಅಮ್ಮನ ಕಾಲ್ನ ರಿಸೀವ್ ಮಾಡೋಕೆ ರೆಡಿನೇ ಇಲ್ಲ. ಅದರಿಂದಾಗಿ ಮಾನ್ಯತಾಗೆ ಸಿಟ್ಟು ಬರುತ್ತೆ. ಏನದು, ಈಗಲೂ ಕೂಡ ನಮ್ಮ ಬೇಬಿ ನನ್ನ ಕಾಲ್ನೇ ರಿಸೀವ್ ಮಾಡ್ತಿಲ್ಲ ಯಾಕೆ, ಅಲ್ಲಿ ಎಂಥದ್ದು ನಡೀತದ? ಖಂಡಿತ ಇಷ್ಟೊತ್ತಿಗೆ ಕೇಕೆ ಆಟ ಶುರು ಮಾಡ್ಕೊಂಡಿದ್ರೆ ಖಂಡಿತ ಅವನ ಬಗ್ಗೆ ಕೋಪ ಬಂದು ಚಾರು ಅಮ್ಮ ಅಂತ ಓಡ್ ಬರ್ಬೇಕಿತ್ತು. ಆದ್ರೆ ನಾನೇ ಕಾಲ್ ಮಾಡ್ತಿದ್ದೀನಿ, ಆದ್ರೂ ಕೂಡ ಅವಳು ಕಾಲ್ನೇ ರಿಸೀವ್ ಮಾಡ್ತಿಲ್ಲ ಅಂದ್ರೆ ಮೊದಲು ಅಲ್ಲಿ ಏನಾಗ್ತದೆ ಹೋಗಿ ತಿಳ್ಕೊಳ್ಳೇಬೇಕು ಅಂತ ಅನ್ಕೊಂಡು ಫೈನಲಿ ರಾಮಾಚಾರಿ ಮನೆಗೆ ಬರ್ತಾರೆ ಮಾನ್ಯತಾ. ಈ ಕಡೆ ಮಾನ್ಯತಾ ವೈಶಾಖ ದೊಡ್ಡ ಡ್ರಾಮಾನೇ ಮಾಡ್ತಿದ್ದಾರೆ. ಈ ಕಡೆ ವೈಶಾಖ ಅಂದ್ರು, ಏನ್ರಿ ಯಾಕೆ ಬಂದಿದ್ಯಾ ನೀನ್ ಇಲ್ಲಿಗೆ, ನನ್ನ ಮನೆಗೆ ತೊಂದರೆ ಕೊಡೋದಕ್ಕೆ ಬಂದಿದ್ಯಾ? ಯಾರು ನಿನ್ನ ಆಮಂತ್ರಣ ಕೊಟ್ಟು ಕರ್ದಿದ್ರ ನನ್ನ ಮನೆಗೆ ಬರೋದಕ್ಕೆ? ಸುಮ್ಮನೆ ಇಲ್ಲಿಂದ ಎದ್ದು ಹೋಗ್ತಾ ಇರೋ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ನಮ್ಮ ಮಾವನ್ ಸ್ಥಿತಿ ಆ ಸ್ಥಿತಿ ತಳ್ಳಿರೋ ನೀನು ಈ ಮನೆಗೆ ಪ್ರವೇಶ ಕೂಡ ಇಲ್ಲ, ಹೋಗ್ತಾ ಇರೋ ಇಲ್ಲಿಂದ ಅಂತ ಹೇಳ್ತಿದ್ರೆ ಅಷ್ಟ್ರಲ್ಲಿ ಚಾರು ಕೂಡ ಬರ್ತಾರೆ. ಏನಮ್ಮ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತದಾಗ ಬೇಬಿ ಅಂತ ಹೇಳಿ ಖುಷಿಯಿಂದ ಮಾತಾಡೋಕೋದ್ರೆ ನೀನ್ ನನ್ನ ಜೊತೆ ಮಾತಾಡ್ಬೇಡ, ಯಾರು ನಿನ್ನ ಮನೆಗೆ ಬನ್ನಿ ಅಂತ ಕರೆದದ್ದು? ನನ್ನ ಗಂಡಂಗೆ, ನನ್ನ ಗಂಡನ ಮನೆಯವ್ರಿಗೆ ಎಷ್ಟೆಲ್ಲ ಅವಮಾನ ಮಾಡಿದ್ಯಾ, ನಮ್ಮ ಮಾವಂಗೆ ಎಂಥ ಪರಿಸ್ಥಿತಿ ತಂದಿಟ್ಟಿದ್ಯಾ, ಇಂಥ ನಿನಗೆ ಈ ಮನೆಯಲ್ಲಿ ಜಾಗ ಇದೆಯಾ? ಯಾವುದೇ ಕಾರಣಕ್ಕೂ ನಿನಗೆ ಈ ಮನೆ ಪ್ರವೇಶ ಕೂಡ ಇಲ್ಲ.
ಒಂದು ತಿಳ್ಕೊ, ಈ ವಿಷಯ ಏನಾದರೂ ನನ್ನ ಗಂಡಂಗೆ ಗೊತ್ತಾದರೆ ನೀನು ಬಂದಿದ್ಯಾ ಅಂತ ಖಂಡಿತ ಅವ್ನ ಕೋಪದಲ್ಲಿ ಏನು ಮಾಡ್ತಾನೆ ಗೊತ್ತಿಲ್ಲ, ಕೆಂಡಾಮಂಡಲ ಆಗ್ಬಿಡ್ತಾನೆ. ಅವ್ನು ಗೊತ್ತಾಗೋಕ್ಕೂ ಮುನ್ನ ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ದಾಳೆ. ಆದರೆ ಅಷ್ಟರಲ್ಲಿ ರಾಮಾಚಾರಿ ವೇಷದಲ್ಲಿರೋ ಕೇಕೆ ಬಂದೇ ಬಿಟ್ಟ ಬಂದಿದೆ. ಓ ಅತ್ತೆವ್ರೆ, ನೀವಾ? ಬನ್ನಿ ಒಳಗಡೆ, ಏನು ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀರಲ್ಲ ಅಂತ ಎಷ್ಟು ಡೌನ್ ಟು ಅರ್ಥಿಂದ ಕರೀತಿದ್ದಾನೆ ಅಂದರೆ ಈ ಮಾತನ್ನು ಕೇಳಿದ್ದೆ ಚಾರು ಜಾನಕಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಚಾರುಗಾಗ್ತಿರೋ ಶಾಕ್ ಅಷ್ಟಿಷ್ಟಲ್ಲ, ಏನದು ಅಪ್ಪನ ಪರಿಸ್ಥಿತಿಗೆ ಕಾರಣ ಆಗಿದ್ದು ನಮ್ಮಮ್ಮ ಬಂದರು ಈ ರೀತಿ ಚಾರಿ ಮಾತಾಡ್ತಿದ್ದಾನೆ, ಏನದು ರಾಮಾಚಾರಿ ನಮ್ಮಮ್ಮನ ಅಂದಕ ಹೌದಲ್ವಾ? ನಮ್ಮ ಅತ್ತೆ ಅವರು ಮನೆಗೆ ಬಂದ ಅತಿಥಿಗಳನ್ನ ಈಚೆ ನಿಲ್ಲಿಸಿ ಮಾತಾಡ್ಸೋಕ್ಕಾಗತ್ತಾ? ಅದು ನಮ್ಮ ಮನೆ ಸಂಪ್ರದಾಯ ಅಲ್ಲ ಅಂತ ಹೇಳಿ ಒಳಗಡೆನೆ ಕರ್ಕೊಂಡು ಹೋಗ್ಬಿಡ್ತಾನೆ. ನಂತರ ಈ ಕಡೆ ಚಾರಿಗೆ ಫುಲ್ ಶಾಕ್ ಆಗ್ತದೆ, ಏನದು ಇಂಥ ಬದಲಾವಣೆ ಅಂತ. ಹಾಗಿದ್ರೆ ಮುಂದೆ ಏನಾಗುತ್ತೆ ಫೈನಲಿ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.